ಅವ್ರಿಗೆ ಏನಾಗ್ಬಿಟ್ಟಿದೆ ಏನು ಅಧಿಕಾರ ಇಲ್ಲದೇನೆ ಖಾಲಿ ಕೂತಾರೆ ಇಲ್ಲ ಮೇಲೆ ಮೇಲೆ ಒದ್ದಾಡ್ತವ್ರೆ ಏನಾದ್ರು ಮಾಡಬೇಕು ಆರೋಪ ಮಾಡಬೇಕು ಅಪವಾದ ಒಡಿಸ್ಬೇಕು ಇದನ್ನು ದಿನನಿತ್ಯ ಯಾವ್ದಾದ್ರು ಒಂದು ಸಿಕ್ಬಿಟ್ರೆ ದೇವಸ್ಥಾನದ ವಿಚಾರ ಆಗಲಿ ಅದು ಏನು ವಿಚಾರ ಆಗಲಿ ಅದು ಪೂರ್ವಪುರ ತಿಳ್ಕೊಳ್ಳೋದಿಲ್ಲ ಮತ್ತು ಏನು ಹೋಗು ಬಗ್ಗೆ ಏನು ಅನ್ನೋದನ್ನು ಗೊತ್ತಿರೋಲ್ಲ ಒಟ್ಟಾರೆಯಾಗಿ ಅವರು ಪ್ರತಿಭಟನೆ ಮಾಡಿ ನಾವು ಇದರ ವಿರೋಧ ಇದ್ದೀವಿ ಅಂತ ಬಿಂಬಿಸ್ಕೋಬೇಕು ಆ ಕೆಲಸ ಅವ್ರು ನೋಡ್ತಾರೆ ಡಿ ಕೆ ಶಿವಕುಮಾರ್ ಅರವತ್ತಾಸಕರೊಂದಿಗೆ ಬಿಜೆಪಿಗೆ ಹೋಯ್ತಾರೆ ಅಂತ ಸೋಲ್ರಿ ಬಿಜೆಪಿ ಹೋಗಿ ಹಿಂದೆ ನಾವು ಹೋಗಿರೋದು ಅವಕಾಶ ಇತ್ತು ಅವರಿಗೆ ಅವ್ರು ಅಂತ ಟೈಮಲ್ಲಿ ತಿರಸ್ಕರಿಸಿ ಇವತ್ತು ರಾಜ್ಯಾದ್ಯಂತ ಸುತ್ತಿ ಸಂಘಟನೆ ಮಾಡಿ ಇವತ್ತು ಸರ್ಕಾರನ ರಚನೆ ಮಾಡಿದ್ದಾರೆ ಅವ್ರು ಯಾಕೆ ತಕ್ಷೆ ಲಾಲಕೃಷ್ಣ ಅವರು ಹೇಳಿಕೆ ಸಮಾವೇಶ ಮಾಡ್ಲಿಕ್ಕೆ ತಯಾರು ಮಾಡ್ತಾರೆ ಅವ್ರೆ ದೆಹಲಿಯಲ್ಲಿ ಡೆಹಿನ ಮಾಡ್ತಾರೋ ಬಿಡ್ತಾರೋ ಯಾವ್ದು ಅಧಿಕೃತ ರಾಜನಯ್ಯನವರು ಬಂದು ನಾನು ಸಮಾವೇಶ ಮಾಡ್ತೀನಿ ಅಂತ ಹೇಳೋ ಅದೇ ಹೋಪಾಗಳು ಸುದ್ದಿಗಳು ಕೆಲವು ಧರ್ಮದ ಮನೆಗೆ ಹೋಗಿ ಭೇಟಿ ಮಾಡಿ ಮನೆಗೆ ಕೆಲವರು ಅವ್ರ ಮಂತ್ರಿಗಿರಿ ಹೋಗಿದೆ ಅಂತ ಒಂದು ಸಮಾಧಾನದ ಮಾತಾಡೋಕ್ಕೂ ಕೂಡ ಹೋಗಿರ್ತಾರೆ ನಾವು ಅದನ್ನ ಏನೇನೋ ಊಹಿಸ್ಕೊಳ್ಳೋದು ಅಥವಾ ಇನ್ನೇನೋ ಮಾಡ್ತಾರೆ ಅಂತ ಅನ್ಕೊಳ್ಳೋದು ತಪ್ಪು ಇಲ್ಲಿ ಅವರೊಂದು ಅಲ್ಲೊಂದು ಹೇಳಿಕೆ ಕೊಡ್ತಾರೆ ನಾವು ದೆಹಲಿಲಿ ಹೋಗ್ಬಿಟ್ಟು ಜಂತರ್ ಮಂತರ್ ಮುಂದೆ ಕೂತು ಗಮನ ಸೆಳಿತೀವಿ ಹೈಕಮಾಂಡ್ ಅಂತ ಹೇಳಿ ಹೈಕಮಾಂಡ್ ಗಮನ ಸೆಳೆದ್ರೆ ಸಾಲ್ಕೊಳ್ಳಿ ಅವ್ರಿಗೆ ಬಿಟ್ಟದ್ದು ವಿಚಾರ ಹೈಕಮಾಂಡ್ ಏನು ತೀರ್ಮಾನ ತಗೋತಾರೋ ತಗೋತಾರೆ ಬಟ್ ಅವ್ರೇನು ಬಿಜೆಪಿಗೆ ಹೋಗೋ ಸಾಧ್ಯತೆ ಇರೋದೇ ಅಂದರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ ಯಾರು ಅನಿವಾರ್ಯ ಇಲ್ಲ ನಮ್ಗೆ ಅನಿವಾರ್ಯ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಇದ್ದೀನಿ ಅಷ್ಟೇ ನಾನು ಹೋದ್ರೂ ಪಕ್ಷ ಇರ್ತದೆ ಇನ್ನೊಬ್ರು ಹೋದ್ರೂ ಪಕ್ಷ ಇರ್ತದೆ ಇದರಲ್ಲಿ ಏನು ಏನು ಯಾರು ಏನೂ ಇಲ್ಲ ನಮ್ಮ ನಮ್ಮ ಒಂದು ಅಸ್ತಿತ್ವಕ್ಕೆ ನಾವು ಪಕ್ಷದ ಒಂದು ಆಶ್ರಯದಲ್ಲಿ ಇದೀವಿ ಅಷ್ಟೇ ನಮಗೋಸ್ಕರ ಪಕ್ಷ ಇಲ್ಲ